ಇಡೀ ಜಗತ್ತೇ 22ನೇ ತಾರೀಕು ರಾಮ ಮಂದಿರ ಅಯೋಧ್ಯೆಯಲ್ಲಿ ಏನು ಉದ್ಘಾಟನೆ ಆಗ್ತಾ ಇದೆ, ಲೋಕಾರ್ಪಣೆ ಆಗ್ತಾ ಇದೆ, ಅದಕ್ಕೋಸ್ಕರ ಕಾತರದಿಂದ ಕಾಯ್ತಾ ಇದ್ದಾರೆ. ನಮ್ಮನ್ನು ಕರೆದಿಲ್ಲ, ನಿಮ್ಮನ್ನು ಕರೆದಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಪೈಪೋಟಿ ಬಿದ್ದು ಎಷ್ಟೋ ಜನ ರಾಮ ಭಕ್ತರು, ದೇಶಭಕ್ತರು ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ದೇಶ ವಿದೇಶಗಳಲ್ಲಿ ನಮ್ಮ ಭಾರತದ ಜನ ಪ್ರತಿಯೊಬ್ಬರು ನಮ್ಮ ಮನೆಗಳಲ್ಲೇ ಏನೋ ಒಂದು ಹಬ್ಬದ ರೀತಿಯಲ್ಲಿ ವಾತಾವರಣ, ಅದನ್ನು ನಾವು ದೀಪಾವಳಿ ರೀತಿಯಲ್ಲಿ ನಾವು ಆಚರಣೆ ಮಾಡಬೇಕು ಅಂಥೇಳಿ ಕಾಯ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಅವ್ರು ಏನಿದ್ದಾರೆ ಮತ್ತು ಅದರ ಮಿತ್ರಕೂಟ ಏನಿದೆ INDI, ಇವರು ಟೋಟಲಾಗಿ ಮತಾಂತರ ಆಗ್ಬಿಟ್ಟಿದ್ದಾರೆ ಅನಿಸುತ್ತೆ. ಅದು ಬೇರೆ ಧರ್ಮಕ್ಕೆ ಮತಾಂತರ ಆಗ್ಬಿಟ್ಟಿದ್ದಾರೆ ಅನಿಸುತ್ತೆ.
ಬೇರೆ ಧರ್ಮಕ್ಕೆ.
ಅದಕ್ಕೋಸ್ಕರ ಇಲ್ಲಿ ಬೇರೆ ಧರ್ಮದವರು ಮುಸ್ಲಿಮ್ಸರು ಬಂದು ಇವತ್ತು ಅಯೋಧ್ಯೆನ ಪ್ರೀತಿ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಪಾಕಿಸ್ತಾನಿ ಏಜೆಂಟ್ಗಳ ಥರ ಟೋಟಲಾಗಿ ಕನ್ವರ್ಟ್ ಆಗಿರೋದ್ರಿಂದ ಇವರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮತ್ತು ಎಲ್ಲ ದೇಶದ ಎಲ್ಲ ಪ್ರಮುಖರು ಅಲ್ಲಿ ಹೋಗಿ ಭಾಗವಹಿಸಬೇಕು, ಉದ್ಘಾಟನೆಯಲ್ಲಿ ಭಾಗವಹಿಸಬೇಕು ಅಂತೇಳಿ ಆಹ್ವಾನ ಕೊಟ್ಟಂಥ ಸಂದರ್ಭದಲ್ಲಿ ಅದನ್ನು ತಿರಸ್ಕಾರ ಮಾಡ್ತಾರಂದರೆ ಇವರೆಲ್ಲ ಪಾಕಿಸ್ತಾನಕ್ಕೆ ಭಯ ಬೀಳ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು ಹೇಳಿ ನನಗನ್ನಿಸ್ತಾ ಇದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಚುನಾವಣೆ ಆಯಿತು. ಚುನಾವಣೆ ಮುಗಿದ ನಂತರ ಈಗಲೂ ಧರ್ಮದ ವಿಷಯದಲ್ಲೂ ಬಂದಾಗ ಮಂತ್ರಾಕ್ಷರಿ ಬಗ್ಗೆ DK Shivakumar ಬೇರೆ ಬೇರೆ ರೀತಿಯಲ್ಲಿ ಹೇಳ್ತಾರೆ. ನಾನು ಯಾವಾಗ್ಲೂ ಮಂತ್ರಾಕ್ಷರಿ ಹತ್ರ ಇದ್ದೇ ಇರ್ತೈತೆ, ಅರ್ಥ ಆಯ್ತಾ? ದೇವ್ರ ಆಶೀರ್ವಾದ ಇರಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಹಾಕ್ಕೊಂಬರ್ತೀರಿ. ನಾವು ಪ್ರತಿಯೊಂದು ದೇವಸ್ಥಾನಗಳಿಗೆ ಹೋದಾಗೂ ನಮ್ಮ DK Shivakumar ನಾನು CM ಆಗ್ಬೇಕಂತೇಳಿ ಸುಮಾರು ಸಲ ಹೋಗಿ ಹೋಮ ಹವನಗಳನ್ನು ಮಾಡ್ಕೊಂಡು ಕೆ ಜಿಗಳ್ಗಟ್ಟಲೆ ಮಂತ್ರಾಕ್ಷರಗಳನ್ನು ತಲೆ ಮೇಲೆ ಹಾಕ್ಕೊಂಬಂದಿರ್ತಕ್ಕಂಥದ್ದನ್ನು DK Shivakumar ಅವರು ಮರ್ತೋಗಿದ್ದಾರೆ ಅನಿಸುತ್ತೆ. ಅದಕ್ಕೋಸ್ಕರ DK Shivakumar ಅವರೇ, ಇವತ್ತೇನು ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ, ನಮಗಾಗಲಿ ನಿಮಗಾಗಲಿ. ದೇವರು ಈ ದೇಶ ಧರ್ಮ ಅನ್ನೋದು ಶಾಶ್ವತ. ಅದಕ್ಕೋಸ್ಕರ ನಿಮಗೂ ಮತ್ತು ನಿಮ್ಮ ಎಲ್ಲರಿಗೂ ಒಳ್ಳೇದಾಗಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇವರು ಅಂತೇಳ್ಬಿಟ್ಟು ಹೇಳಿ ಮೊದಲಿಂದನೇ ಏನು ನೀವು ನಂಬ್ಕೊಂಡು ಪೂಜೆ ಮಾಡ್ತಾಯಿದ್ರಿ, ಯಾವ ರೀತಿ ನೀವು ಕೆ ಜಿಗಳ್ಗಟ್ಟಲೆ ನೀವು ದೇವಸ್ಥಾನಗಳಲ್ಲಿ ಹೋಗಿ ಮಂತ್ರಾಕ್ಷರಿ ಹಾಕ್ಸ್ಕೊಂಬರ್ತಾಯಿದ್ರಿ, ಅದನ್ನೆಲ್ಲ ನೀವು ಮತ್ತೆ ಒಂದ್ಸಲಿ ನೆನ್ಪು ಮಾಡ್ಕೊಬೇಕು. ಇವತ್ತು ನಿಮ್ಮನ್ನು ಮುಖ್ಯಮಂತ್ರಿ ಮಾಡಬೇಕು ಇಲ್ಲ DCM ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಿಮ್ಮಲ್ಲೇ ಕಾಲೆಳಿತಾ ಇರ್ತಕ್ಕಂಥವ್ರು ಸುಮಾರು ಜನ ಇರೋದ್ರಿಂದ ನೀವು ಮತ್ತೆ ದೇವ್ರ ಪಾದ ಹೋಗಿ ಅಲ್ಲಿ ನಮಸ್ಕಾರ ಹಾಕಿ ಮತ್ತೆ ಮಂತ್ರಾಕ್ಷರಿ ಹಾಕ್ಸ್ಕೊಂಬಂದ್ರೇ ನಿಮ್ಗೇನಾದರೂ ಒಳ್ಳೇದಾಗೋದು.
ಸರ್
ಅದಕ್ಕೋಸ್ಕರ ಈ ಕಾಂಗ್ರೆಸ್ ಅವ್ರು ಯಾರು ಹೋಗ್ಲಿ ಹೋಗ್ದಿರ ಇರಲಿ, ಈ INDA ಕೂಟ ಯಾರು ಹೋಗ್ಲಿ ಹೋಗ್ದಿರ ಇರಲಿ, ರಾಮ ಮಂದಿರ ಏನು 22ನೇ ತಾರೀಕು ಲೋಕಾರ್ಪಣೆ ಆಗ್ತಾ ಇದೆ, ಅದನ್ನು ತಡೆಯೋಕ್ಕೆ ಯಾರ ಕಡೆಯಿಂದನೂ ಸಾಧ್ಯ ಇಲ್ಲ. 500 ವರ್ಷಗಳ ಕಾಲ ಏನು ಸತತವಾದಂಥ ಪ್ರಯತ್ನ ಇತ್ತು, ಆ ಪ್ರಯತ್ನದ ಫಲ ಇವತ್ತು ನಮಗೆ ಆ ಅಮೃತಗಳಿಗೆ ಕೂಡಿ ಬರ್ತಾ ಇದೆ. ಅದಕ್ಕೋಸ್ಕರ ಯಾರ್ಯಾರು ಇವರು ಹೋಗಿಲ್ಲೋ ಅವರೆಲ್ಲ ಕರ್ಮ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ, ಆಹ್ವಾನ ಇದ್ರೂ ಹೋಗಿಲ್ಲ ಅಂದರೆ ಅವ್ರು ಕರ್ಮ ಮಾಡಿದ್ದಾರೆ, ಅವ್ರ ಅಲ್ಲಿ ಹೋಗೋದಕ್ಕೆ ಯೋಗ್ಯತೆ ಇಲ್ಲ ಅಂತೇಳಿ ಅರ್ಥ.
ಸರ್, ಅವ್ರು ಹೇಳ್ತಾ ಇರೋದು RSS ಮತ್ತು BJP ಕಾರ್ಯಕ್ರಮ ಅದು ಅಂತ ಹೇಳ್ತಾ ಇರೋದು.
ಸರ್ ಅದೊಂದು ಧಾರ್ಮಿಕ ಕಾರ್ಯಕ್ರಮ ರಾಜಕೀಯ ಕಾರ್ಯಕ್ರಮ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಒಂದು ನಿಮಿಷ ಹೇಳ್ತೀನಿ ಕೇಳಿ. ಚುನಾವಣೆಯಲ್ಲಿ ಅವ್ರ ಗ್ಯಾರಂಟಿಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ನೋಡಿದರು, ಆ ಗ್ಯಾರಂಟಿಗಳೇನೂ ನಡೆದಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಟೋಟಲಾಗಿ ನೆಲೆ ಕಚ್ಚಿರೋದ್ರಿಂದ ಅವರು ಇವತ್ತು ಹತಾಶರಾಗಿ ಏನೇನೋ ಬೇರೆ ಬೇರೆ ಮಾತಾಡ್ತಾರೆ. ಅಲ್ಲಿ ನಾವೇನು ಭಾರತೀಯ ಜನತಾ ಪಾರ್ಟಿ ಸಿಂಬಲ್ ಹಾಕ್ಕೊಂಡೇನು ನಾವೇನು ಅದನ್ನೇನು ಕಾರ್ಯಕ್ರಮ ಏನು ಮಾಡ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ರಾಮ ಜನ್ಮಭೂಮಿ ಟ್ರಸ್ಟ್ ವತಿಯಿಂದ ನಾವು ಮಾಡ್ತಾ ಇದ್ದೀರಿ. ಮೋದಿವರೆಗೂ ಅಲ್ಲಿಂದ ಅವರ ಪ್ರೋಟೋಕಾಲಲ್ಲಿ ಏನು ಆಹ್ವಾನ ಇದೆ ಅದನ್ನಿದೆ. ಅದರಲ್ಲಿ ವಿರೋಧ ಪಕ್ಷದಾಗಿರ್ಬೋದು, ಸೋನಿಯಾ ಗಾಂಧಿ ಅವ್ರದ್ದಾಗಿರ್ಬೋದು, ಮಮತಾ ಬ್ಯಾನರ್ಜಿ ಅವ್ರದ್ದಾಗಿರ್ಬೋದು, ಇವರಿಗೆಲ್ಲ ಆಹ್ವಾನ ಕೊಟ್ಟಿದ್ದಾರೆ. ಅವ್ರು ಹೋಗಲ್ಲ ಅಂದರೆ ಅವ್ರ ಕರ್ಮಗಳು ಜಾಸ್ತಿ ಇದೆ. ಭಗವಂತನು ಅವ್ರಿಗೆ ಆಹ್ವಾನ ರಾಮ ಅಂದ್ರೆ ಟ್ರಸ್ಟಿಂದ ಕೊಟ್ಟರೇನು ಅವ್ರಿಗೆ ಅವ್ರ ಕರ್ಮ ಜಾಸ್ತಿ ಇರೋದ್ರಿಂದ ಅದನ್ನು ತೊಳ್ಕೊಬೇಕು. ಆ ತೊಳ್ಕೊಬೇಕಂದ್ರೆ ಗಂಗಾ ನದಿಗೆ ಹೋಗ್ಬೇಕು, ಮತ್ತು ಸರಯು ನದಿಗೆ ಹೋಗ್ಬೇಕು. ಇಲ್ಲೆಲ್ಲ ಹೋಗಿ ಸ್ನಾನ ಮಾಡಿದ್ರೇ ಅವ್ರ ಕರ್ಮ ನಿವಾರಣೆ ಆಗೋದು ಅಂತ ಹೇಳ್ಬಿಟ್ಟು ಹೇಳಿದ್ರು.